ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ನಮ್ಮ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ ನಡೆಸಿದವರು ಹಲವಾರು ಜನ ಇದ್ದಾರೆ. ಆದರೆ ಇವರಲ್ಲೇ ಮುಂಚೂಣಿಯಲ್ಲಿ ಇರುವಂತವರು ಕೆಲವರು ಮಾತ್ರ ಕಾಣಸಿಗ್ತಾರೆ. ಅದಕ್ಕೆ ಕಾರಣ, ಸ್ವಾತಂತ್ರ್ಯ ಹೋರಾಟಗಾರರು ಅಂದ ತಕ್ಷಣ ಬ್ರಿಟಿಷರ ವಿರುದ್ಧ ಯಾರು ಹೋರಾಟವನ್ನ ನಡೆಸಿದ್ರು ಅವರು ಮಾತ್ರ ಅನ್ನುವ ನಂಬಿಕೆ ಬಲವಾಗಿದೆ. ಆಂಗ್ಲರು ಅಂದ್ರೆ ಬ್ರಿಟಿಷರ ಪ್ರಭಾವದಿಂದ ದೇಶದಾದ್ಯಂತ ಆಂಗ್ಲ ಸಂಸ್ಕೃತಿಯ ಪ್ರಭಾವ ಹೆಚ್ಚಾಗ್ತಾ ಬಂತು. ನಿಧಾನವಾಗಿ ಭಾರತೀಯರು ಆಂಗ್ಲರ ಅನುಕರಣೆಯಲ್ಲಿ ತೊಡಗ್ತಾರೆ. ಇದರ ಪರಿಣಾಮವಾಗಿ ಭಾರತೀಯ ಸಂಸ್ಕೃತಿಯು ನಿಧಾನವಾಗಿ ಅವನತಿಯತ್ತ ಸಾಗ್ತಾ ಬರುತ್ತೆ. ಇನ್ನು ಭಾರತೀಯರು ಹಿಂದಿನಿಂದ ನಡೆದುಕೊಂಡು ಬಂದಂತ ಧಾರ್ಮಿಕ ಸಿದ್ಧಾಂತಗಳನ್ನ ಆಂಗ್ಲರ ಕುತಂತ್ರದಿಂದ ಭಾರತೀಯರೇ ಮೂಲೆಗುಂಪು ಮಾಡಿದ್ರು. ಹೇಗಿರುವಾಗ ಭಾರತದಲ್ಲಿ ಭಾರತೀಯರ ಭಾರತೀಯತೆ ನಾಶವಾದರೆ ಸ್ವಾತಂತ್ರ್ಯ ಹೋರಾಟವನ್ನ ಹತ್ತಿಕ್ಕದಂತೆ ಎನ್ನುವ ಕುತಂತ್ರವನ್ನ ಬ್ರಿಟಿಷರು ಭಾರತೀಯರ ಮೇಲೆ ಬೀಸಿದ್ರು. ಭಾರತೀಯರಲ್ಲಿ ಭಾರತೀಯತೆಯನ್ನ ಬೆಳೆಸುವ ಹಾಗೂ ಆಂಗ್ಲರನ್ನ ಭಾರತದಿಂದ ತೊಲಗಿಸುವ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮೇಧಾವಿ ಭಾರತೀಯ ಹೋರಾಟಗಾರರು ಬೇಕಾಗಿರುತ್ತೆ. ಅಪ್ರತಿಮ ದೇಶಭಕ್ತ ಭಾರತೀಯರನ್ನ ತಯಾರಿಕೆಗೆ ಕೇವಲ ಭಾರತೀಯರ ಸಂಸ್ಕೃತಿಯನ್ನ ಹೇಳಿಕೊಡುವ ಶಿಕ್ಷಣ ಅವಶ್ಯಕತೆ ನಮ್ಮ ಭಾರತೀಯ ಯುವಕರಿಗೆ ಕಾಡ್ತಾ ಇತ್ತು. ಈ ಶಿಕ್ಷಣದ ಮಹತ್ವವನ್ನ ಅರಿತಂತ ರಾಷ್ಟ್ರಗುರು ಎಂದೇ ಖ್ಯಾತರಾದ ಮದನ್ ಮೋಹನ್ ಮಾಳವೀಯ ಅವರು ವಿಶ್ವವಿದ್ಯಾಲಯವನ್ನ ಆರಂಭಿಸಿದ್ರು. ಅದೇ ನಮ್ಮ ಕಾಶಿಯ ಹಿಂದೂ ವಿಶ್ವವಿದ್ಯಾಲಯ. ಈಗಿನ ಕಾಲದಲ್ಲಿ ಎಲ್ಲವೂ ಇದ್ದು ಒಂದು ಶಾಲೆ ನಡೆಸೋದು ಕಷ್ಟ. ಆಗಿನ ಕಾಲದಲ್ಲಿ ಪರಿಸ್ಥಿತಿಯ ವಿರುದ್ಧ ನಿಂತು ಮಾಳವೀಯ ಅವರು ಈ ವಿಶ್ವವಿದ್ಯಾಲಯವನ್ನ ಕಟ್ಟಿದ ಕತೆ ಬಹಳ ಸ್ವಾರಸ್ಯವಾಗಿದೆ. ಇನ್ನು ಭಾರತೀಯ ಕಾಂಗ್ರೆಸ್ನ 21ನೇ ಅಧಿವೇಶನದಲ್ಲಿ ಮಾಳವೀಯ ಅವರು ಗೋಪಾಲಕೃಷ್ಣ ಗೋಖಲೆಯವರು ಸೇರಿದಂತೆ ಇತರ ಹಿರಿಯ ನಾಯಕರನ್ನ ಭೇಟಿ ಮಾಡಿ ಈ ವಿಶ್ವವಿದ್ಯಾಲಯದ ಅವಶ್ಯಕತೆಯ ಬಗ್ಗೆ ಅರಿವಿಕೆಯನ್ನ ಮಾಡಿಕೊಟ್ರು. ಮಾಳವೀಯ ಅವರ ಈ ಕಾರ್ಯಕ್ಕೆ ಎಲ್ಲರೂ ತಮ್ಮ ಬೆಂಬಲವನ್ನ ಸೂಚಿಸಿ ತಮ್ಮಿಂದಾಗುವಂತ ಸಹಾಯವನ್ನ ನೀಡುವುದಾಗಿ ಭರವಸೆಯನ್ನ ಕೂಡ ನೀಡ್ತಾರೆ. ಆಗ ಸುರೇಂದ್ರನಾಥ್ ಬ್ಯಾನರ್ಜಿ ತಾವು ಯೋಗ್ಯ ಇಂಗ್ಲಿಷ್ ಶಿಕ್ಷಕ ಸಿಗುವವರೆಗೆ ಉಚಿತವಾಗಿ ಪಾಠ ಮಾಡೋದಾಗಿ ವಚನವನ್ನ ನೀಡ್ತಾರೆ. ವಿಶ್ವವಿದ್ಯಾಲಯವನ್ನ ಕಾಶಿಯಲ್ಲೇ ಕಟ್ಟಬೇಕು ಎಂಬ ದೃಢ ಸಂಕಲ್ಪವನ್ನ ಮಾಡಿದ್ದ ಮಾಳವೀಯರು ಸ್ಥಳಕ್ಕಾಗಿ ಕಾಶಿ ರಾಜರ ಬಳಿಗೆ ಹೋಗ್ತಾರೆ. ಆಗ ರಾಜನು ನಿಮಗೆ ಎಷ್ಟು ಹಣ ಬೇಕು ಕೇಳಿ, ಆದ್ರೆ ಜಾಗವನ್ನ ಮಾತ್ರ ಕೊಡುವುದಿಲ್ಲ ಎಂದು ಮಾಳವೀಯರ ಆಸೆಗೆ ತಣ್ಣೀರೆರಿಸಿದ್ರು. ಕಡೆಗೆ ಅದೇ ರಾಜ ದಾನವಾಗಿ ಅದೇ ಜಾಗವನ್ನ ಕೊಡ್ತಾನೆ. ಜಾಗ ಸಿಕ್ಕಿದ್ದಾಯ್ತು. ಕಟ್ಟಡಕ್ಕಾಗಿ ಈಗ ಹಣ ಹೊಂದಿಸುವ ಚಿಂತೆ ಮಾಳವೀಯರ ಅಗರ್ಭ ಶ್ರೀಮಂತರಲ್ಲ, ಎಲ್ಲಿಂದ ಹಣ ತರೋದು ಅನ್ನೋ ಪ್ರಶ್ನೆ ಇಲ್ಲಿ ಮೂಡುತ್ತೆ. ಕಡೆಗೆ ಜೋಳಿಗೆ ಹಿಡಿದು ದೇಶ ಸಂಚಾರ ಮಾಡಿ ಹಣ ಸಂಗ್ರಹಿಸುವ ಸಲುವಾಗಿ ಹೊರಟೇ ಬಿಟ್ರು. ಎಲ್ಲರ ಮುಂದೆ ಕೈಯೊಡ್ಡಿ ಅಕ್ಷರ ದಾಸೋಹಕ್ಕಾಗಿ ಭಿಕ್ಷೆ ಬೇಡಿ ಜೋಳಿಗೆ ತುಂಬಿಸಿಕೊಳ್ತಾ ಹೊರಡ್ತಾರೆ. ಮಾಳವೀಯರು ಹೈದರಾಬಾದ್ ಪ್ರಾಂತ್ಯಕ್ಕೆ ಬಂದಾಗ ಅಲ್ಲಿನ ನಿಜಾಮ ಹಿಂದೂ ವಿಶ್ವವಿದ್ಯಾಲಯಕ್ಕೆ ಹಣದ ಸಹಾಯ ನೀಡಲು ನಿರಾಕರಿಸ್ತಾನೆ. ಆದರೂ ನಿಜಾಮನಿಂದ ಹಣ ಪಡೆಯದೆ ಹಿಂತಿರುಗುವುದಿಲ್ಲ ಎಂಬ ಸಂಕಲ್ಪವನ್ನ ಮಾಡಿದ ಮಾಳವೀಯರು ಅದೇ ಸಮಯದಲ್ಲಿ ಹೈದರಾಬಾದಿನ ಓರ್ವ ಶ್ರೀಮಂತ ನಿಧನ ಹೊಂದಿದ. ಅವನ ಅಂತಿಮ ಯಾತ್ರೆಯಲ್ಲಿ ಅವನ ಶವದ ಮೇಲೆ ಹಣವನ್ನ ಬಿಸಾಕಲಾಗತ್ತೆ. ಇದನ್ನ ಕಂಡ ಮಾಳವೀಯರು ಹಣವನ್ನ ಆರಿಸಿಕೊಂಡು ತಮ್ಮ ಜೋಳಿಗೆಯಲ್ಲಿ ಹಾಕಿ ಕೊಳ್ತಾರೆ. ಇದನ್ನು ಕಂಡಂತ ಜನರು ಕೆಳಗೆ ಬಿದ್ದ ಹಣವನ್ನ ಮಾಳವೀಯರ ಜೋಳಿಗೆಗೆ ಹಾಕತೊಡಗ್ತಾರೆ. ಈ ಸುದ್ದಿಯನ್ನ ಕೇಳಿದ ನಿಜಾಮನು ಮಾಳವೀಯರಿಗೆ ಹಣದ ಸಹಾಯವನ್ನ ಮಾಡ್ತಾನೆ. ಹೀಗೆ ಅಖಂಡ ಭಾರತವನ್ನ ಸಂಚರಿಸಿ ತಮ್ಮ ಕಾರ್ಯಕ್ಕಾಗಿ ಭಿಕ್ಷೆ ಬೇಡಿದ್ರು. ಒಮ್ಮೆ ದರ್ಭಾಗದಲ್ಲಿ ಮದ್ಭಾಗವತ ಪ್ರವಚನವನ್ನ ಮಾಡ್ತಿರುವಾಗ ಆಗಮಿಸಿದ ಕಾಶಿ ಮಹಾರಾಜರು ಇವರ ಪ್ರವಚನಕ್ಕೆ ಮಾರು ಹೋಗಿ ಹಿಂದೂ ವಿಶ್ವವಿದ್ಯಾಲಯಕ್ಕೆ 25 ಲಕ್ಷ ದಾನ ಮಾಡಿದ್ದಲ್ಲದೆ ಮಾಳವೀಯರ ಜೊತೆಗೆ ಸಂಚರಿಸಿ ಅಪಾರ ನಿಧಿ ಸಂಗ್ರಹಿಸಿಕೊಡ್ತಾರೆ. ಕಡೆಗೆ ಮಾಳವೀಯರು ಒಟ್ಟು 1 ಕೋಟಿ 34 ಲಕ್ಷ ಸಂಗ್ರಹಿಸಿ ಭಿಕ್ಷಾ ಸಾಮ್ರಾಟ್ ಎಂಬ ಹೆಸರನ್ನ ಕೂಡ ಸಂಪಾದಿಸಿದ್ರು. 4 ಫೆಬ್ರವರಿ 1916ರ ವಸಂತ ಪಂಚಮಿಯ ದಿನ ಎಲ್ಲರ ಸಮ್ಮುಖದಲ್ಲಿ ಗಂಗಾ ನದಿಯ ತೀರದಲ್ಲಿ ಹಿಂದೂ ವಿಶ್ವವಿದ್ಯಾಲಯ ಶಂಕುಸ್ಥಾಪನೆಯನ್ನ ಮಾಡಿದ್ರು. ನಮ್ಮ ರಾಷ್ಟ್ರದ ಯುವಕರು ಉದಾರ ಶಿಕ್ಷಣವನ್ನ ಪಡೆಯಲಿ, ಜೊತೆಗೆ ಅನ್ಯ ಧರ್ಮದ ಜ್ಞಾನವನ್ನ ಪಡೆಯಲಿ ಎನ್ನುವ ಅಂತರಂಗದ ಆಪೇಕ್ಷ ಪ್ರತಿರೂಪವೇ ಕಾಶಿ ಹಿಂದೂ ವಿಶ್ವವಿದ್ಯಾಲಯ. ದೇವರಲ್ಲಿ ನಂಬಿಕೆ ಇಡಿ, ಸಮಸ್ತ ಪ್ರಾಣಿ ವರ್ಗದಲ್ಲಿ ದಯೆ ತೋರಿಸಿ. ಇನ್ನು ಜನರು ದುರ್ಬಲರಲ್ಲಿ ಅನುಕಂಪವನ್ನ ತೋರಿಸಬೇಕು. ಸ್ತ್ರೀಯರಿಗೆ ಸದಾ ಗೌರವವನ್ನ ತೋರಿಸಿ, ದುಃಖಿಗಳ ಬಗ್ಗೆ ಸಹಾನುಭೂತಿ ವ್ಯಕ್ತಪಡಿಸಿ, ಕೈಯಲ್ಲಾಗುವಷ್ಟು ಸಹಾಯವನ್ನ ಮಾಡಿ. ಯಾರಿಗೂ ಹಿಂಸೆ ಮಾಡಬೇಡಿ, ಪರನಿಂದನೆ ಮಾಡಬೇಡಿ. ನೀವು ಯಾರನ್ನು ಹೆದರಿಸಬೇಡಿ, ನೀವು ಯಾರಿಗೂ ಹೆದರಬೇಡಿ, ಇನ್ನೊಬ್ಬರ ಹಣಕ್ಕೆ ಆಸೆ ಪಡಬೇಡಿ. ಸತ್ಕರ್ಮದಿಂದ ಸಂಕಲ್ಪವು ಎಂದು ಸಾರಿ ಹೇಳಿದ್ರು ಮದನ್ ಮೋಹನ್ ಮಾಳವೀಯರು. ಅವರು ಶಿಕ್ಷಣವಲ್ಲದೆ ಸರ್ವರ ಏಳಿಗೆಗಾಗಿ ದುಡಿದವರು. ಭಾರತ ಎಲ್ಲ ದೃಷ್ಟಿಯಿಂದ ಬಲಿಷ್ಠರಾಗಬೇಕು ಎನ್ನುವುದೇ ಅವರ ಮಹಾ ಕನಸು ಕಂಡ ಮಹಾತ್ಮರು ಮದನ್ ಮೋಹನ್ ಮಾಳವೀಯರು. ಮದನ್ ಮೋಹನ್ ಮಾಳವೀಯರನ್ನ ನಿಸ್ವಾರ್ಥ ಸೇವೆಯನ್ನ ಪರಿಗಣಿಸಿ ಭಾರತ ಸರ್ಕಾರ ಮದನ್ ಮೋಹನ್ ಮಾಳವೀಯರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ತನ್ನ ಗೌರವವನ್ನ ಸೂಚಿಸಿತು.
ಯಾರು ಏನೇ ಹೇಳಿ, ಮದನ್ ಮೋಹನ್ ಮಾಳವೀಯರು ಭಾರತ ಮಾತೆಯ ಹೆಮ್ಮೆಯ ಪುತ್ರ ಎಂದು ಕರೆದ್ರೆ ತಪ್ಪಾಗ್ಲಾರ್ದು. ವಂದನೆಗಳು.